ಅಯೋಧ್ಯೆಯಿಂದ ಮಿಥಿಲಾ ನಗರಿಗೆ ವಿಶ್ವಾಮಿತ್ರರ ಜೊತೆಯಲ್ಲಿ ನಾನು lakshmana ಹೊರಟಾಗ ಇಂತಹ ಅನೇಕ ಸತ್ಕತೆಗಳನ್ನು ನಮಗೆ ತಿಳಿಸಿ ನಮಗೆ ಮಹದುಪಕಾರವನ್ನು ಮಾಡಿದರು. ಇವೆಲ್ಲವನ್ನು ನಿನಗೆ ಆಗಾಗ ತಿಳಿಸುತ್ತೇನೆ.
ನಾನು ಸೇರಿದ ವಂಶದ ಮಹಾಪುರುಷರ ಕಥೆಯನ್ನು ಕೇಳುವುದು ನನ್ನ ಪೂರ್ವಜನ್ಮದ ಪುಣ್ಯವೆಂದು ಭಾವಿಸುತ್ತೇನೆ.
ಜಯ ಜಯ ಲಂಕಾಧೀಶ್ವರ, ಜಯ ಜಯ ರಾವಣೇಶ್ವರ.
<laughs> ಲಂಕಾದ್ವಾರ ರಕ್ಷಕೇ ಲಂಕಿಣಿ, ನಾನು ಇಲ್ಲಿಂದ ತೆರಳುವಾಗಲೆಲ್ಲ ನೀನು ಜೈಕಾರ ಹಾಕುವುದು ಕೇವಲ ಅಭ್ಯಾಸ ಬಲದಿಂದಲೋ ಅಥವಾ ನಿಜವಾಗಲೂ ಈ ರಾವಣ ಜಯಶಾಲಿಯಾಗುತ್ತಾನೆ ಎಂಬ ನಂಬಿಕೆಯಿಂದಲೋ?
ಮಹಾಪ್ರಭು, ಅಂದು ನಿಮ್ಮ ಕುಲ ಸಹೋದರ ಧನಬಲ ಪರಾಕ್ರಮ ಕುಬೇರನನ್ನೇ ಸೋತು ಶರಣಾಗುವಂತೆ ಮಾಡಿದ್ದಕ್ಕೆ ಅಂದೇ ನಿಮ್ಮನ್ನು ಗೆಲ್ಲುವವರು ತ್ರಿಭುವನದಲ್ಲಿ ಯಾರೂ ಇಲ್ಲವೆಂದು ತೀರ್ಮಾನಿಸಿಬಿಟ್ಟೆ.